ಒಂದ್ ನೋಡಿರ್ಲಿಲ್ಲ ಅವರು, ಅವ್ರ ಪ್ಯಾಂಟಲ್ಲಿ ಕಾಕಿ ಚಡ್ಡಿ ಇರೋದು ನೋಡಿಲ್ಲ ಅಂತ ಬಹಳ ಸತಿ ಹೇಳಿದೆ. ಅವ್ರು ಸಾಬೀತು ಪಡಿಸ್ತಾರೆ ಇವತ್ತು DK ಅವ್ರ ಜೊತೆ ಸೇರಿ. ಒಂದ್ ನೋಡಿರ್ಲಿಲ್ಲ ಅವರು, ಅವ್ರ ಪ್ಯಾಂಟಲ್ಲಿ ಕಾಕಿ ಚಡ್ಡಿ ಇರೋದು ನೋಡಿಲ್ಲ ಅಂತ ಬಹಳ ಸತಿ ಹೇಳಿದೆ. ಅವ್ರು ಸಾಬೀತು ಪಡಿಸ್ತಾರೆ ಇವತ್ತು DK ಅವ್ರ ಜೊತೆ ಸೇರ್ಕೊಂಡು.
ಸ್ನೇಹಿತರು, ಈಗ ಚಡ್ಡಿ ಅದ್ಯಾವುದು ಅಂತ ಗೊತ್ತಿಲ್ಲ ನನಗೆ. ನಮ್ಮ ಜಮೀರಣ್ಣ 2006ರಲ್ಲಿ ಬಸ್ಸ ಓಡಿಸ್ಕೊಂಡು ಹೋದ್ರಲ್ಲ, ಆಗ ಗೊತ್ತಿರ್ಲಿಲ್ವಾ? ನಿಮ್ಮನ್ನ ನಿಮ್ಮ ಸಮಾಜ ಗುರುತಿಸೋ ಲೆವೆಲ್ಗೆ ದೇವೇಗೌಡರು ಕುಟುಂಬ ಕುಮಾರಣ್ಣರವರು ಅವತ್ತು ದರಿದ್ರ ನಾರಾಯಣ ಹರಿ ಅಂಥೇಳಿ ಬೀದಿ ಬೀದಿನಲ್ಲಿ ಚಂದ ಎತ್ತಿ ನಿಮ್ಮನ್ನ ಶಾಸಕರು ಮಾಡಿದ್ರಲ್ಲ, ಅದಾದ್ಮೇಲೆ ನೀವು ಸಚಿವರಾದ್ರಲ್ಲ, ಆಗ ಗೊತ್ತಿರ್ಲಿಲ್ವಾ ಜಮೀರಣ್ಣ? ಕಾರ್ ಓಡಿಸ್ಕೊಂಡು ಹೋದ್ರ, ಬಸ್ ಓಡಿಸ್ಕೊಂಡು ಹೋದ್ರಲ್ಲ, ಅವಾಗ ಯಾರ್ಯಾರು ಏನೇನು ಇಕ್ಕಿದ್ರು ಅಂತ ಗೊತ್ತಾಗ್ಲಿಲ್ವಾ? ನಾನು ಕೂಡ ಒಂದು 17-18 ವರ್ಷ ಭಾರತೀಯ ಜನತಾ ಪಾರ್ಟಿಲಿ ಇದ್ದು, ಇವತ್ತು 20 ವರ್ಷ JDS ಅಲ್ಲಿ ಇದ್ದೀನಿ. JDS ಅವರು ಒಪ್ಕೊಳ್ಳಿ ಅಂತ ಭಾರತೀಯ ಜನತಾ ಪಾರ್ಟಿಯವ್ರನ್ನ ಬಾಯಿಗೆ ಬಂದಂಗೆ ಮಾತಾಡಿದ್ರೆ ಮನಸ್ಸಾಕ್ಷಿ ಒಪ್ಪಬೇಕಲ್ಲ. ಏನೋ ನಮ್ಮ ಆಸೆಗೋಸ್ಕರ ನಾವು ಪಕ್ಷ ಬದಲಾಯಿಸ್ತೀವಿ, ಅದಕ್ಕೆ ಬಾಯಿಗೆ ಬಂದಂಗೆ ಮಾತಾಡ್ಬಿಡಿ. ಆಯ್ತಲ್ಲ, ಮಂತ್ರಿ ಆಗಿದ್ದೀರಲ್ಲ, ಇನ್ಯಾರನ್ನ ಓಲೈಸ್ಬೇಕು? ನಿಮ್ಮ ಹಳೆ ಸ್ನೇಹ ನೆನ್ಕೊಳ್ಳಿ.
ಇದು wrightnews.